ಉಳ್ಳಾಲ ಪ್ರೆಸ್ ಕ್ಲಬ್ ವತಿಯಿಂದ ಕಾರ್ಯಕ್ರಮವೊಂದರಲ್ಲಿ ಅಂಚೆ ಇಲಾಖೆಯ ವಿಮೆ ಹಾಗೂ ಇತರ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಅಂಚೆ ಇಲಾಖೆಯ ಸಿಬ್ಬಂದಿ Vasantha Katukody ಅವರನ್ನು ಪ್ರೆಸ್ ಕ್ಲಬ್ ವತಿಯಿಂದ ಗೌರವಿಸಲಾಯಿತು. ನಂತರ ಮಾತನಾಡಿದ ಅವರು, ಅಂಚೆ ಇಲಾಖೆಯಿಂದ ಇತ್ತೀಚೆಗೆ ಸಾರ್ವಜನಿಕರಿಗೆ ಅನುಕೂಲವಾಗುವ ಅನೇಕ ಸೌಲಭ್ಯಗಳನ್ನು ಪರಿಚಯಿಸಲಾಗಿದ್ದು, ಇದರ ಬಗ್ಗೆ ಹೆಚ್ಚೆಚ್ಚು ಮಾಹಿತಿಯನ್ನು ಅರಿತುಕೊಂಡು ಸಾರ್ವಜನಿಕರು ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಎಂದರು.
ಒಬ್ಬನ ಮನುಷ್ಯನ ನಮ್ಮ ಆತ್ಮದಲ್ಲಿ ದೇವರಿದ್ದಾನೆ, ಅವನಿಗೆ ಖುಷಿಯಾಗಬೇಕು. ಅವನಿಗೆ ಖುಷಿ ಆಗಬೇಕಾದ್ರೆ ಅವನ ಒಂದು ಅವನಿಗೆ ಹೆಲ್ಪ್ ಆದರೆ ಅಥವಾ ಅವನಿಗೆ ಒಂದು ನೆರವಾದರೆ ಅವನಿಗೆ ಒಂದು ಮನಸ್ಸಿನಲ್ಲಿ ಖುಷಿ ಬರುತ್ತೆ. ಅದು ದೇವರು. ನಾನು ನಂಬಿದ ವಿಷಯ ಅದು. ಯಾರು ಬಿದ್ದಿರ್ತಾನೆ ಅವನು ನಾವು ಎಬ್ಬಿಸಬೇಕು, ಯಾರು ಸೋತಿರ್ತಾನೆ ಅವನು ನಾವು ಇನ್ನೂ ಸೋಲಿಸಬಾರ್ದು, ಅವನು ಎಬ್ಬಿಸಬೇಕು, ಮೇಲೆ ತರಬೇಕು ಅನ್ನೋ ಉದ್ದೇಶದಿಂದ ನಾನು ನಡುಬದ ಮೊದಲಿಂದಲೂ ಈ ಎಂಥ ಸ್ವಾತಂತ್ರ್ಯೋತ್ಸವ ಆಗಲಿ ಅಥವಾ 10 ಜನಕ್ಕೆ ಹೆಲ್ಪ್ ಆಗುವ ಒಂದು ಬಾವಿ ತೋಡುವುದಾಗಲಿ ಅಥವಾ ಎಲ್ಲವನ್ನು ನಾನು ನಿಭಾಯಿಸಿ ಮಾಡಿಕೊಂಡು ಬಂದಿರುತ್ತೇನೆ. ನಾನೇ ಅದನ್ನೇನು, ಯಾಕೆಂದರೆ ನಾವು ಈ ಭೂಮಿಗೆ ಬಂದಿರೋದು ನಾವೊಂದು 10 ಜನಕ್ಕೆ ಉಪಕಾರ ಆಗಲಿ ಅನ್ನೋ ಉದ್ದೇಶದಿಂದ. ಅದರಲ್ಲಿ ನನಗೆ ಈ ಅಂಚೆ ಇಲಾಖೆ ಭಯಂಕರ ಖುಷಿಯಾದ ಇಲಾಖೆ. ಯಾಕೆಂದರೆ ನಾನು ಅಭಿಮಾನ ಪಟ್ಟು ಬಂದ ಇಲಾಖೆ ಅಂದರೆ ಅಂಚೆ ಇಲಾಖೆ. ಯಾಕೆಂದರೆ ಇದರಲ್ಲಿ 10 ಜನಕ್ಕೆ ಸೇವೆ ಮಾಡುವ ಒಂದು ಯೋಗ ಅಂದರೆ ನಾನು ಆಟೋ ರಿಕ್ಷಾದಲ್ಲಿ ಸೇವೆ ಮಾಡಿರುತ್ತೇನೆ, ಆದರೂ ಅದಕ್ಕಿಂತಲೂ ಹೆಚ್ಚು ಜನರಿಗೆ ಇದರಲ್ಲಿ ನಾನು ಸೇವೆ ಮಾಡಿ ನನಗೆ ನೆಮ್ಮದಿ ಇದೆ, ಖುಷಿ ಇದೆ. ಅದು ಎಷ್ಟು ಗಂಟೆಗೆ ನನಗೆ ರಾತ್ರಿ ಅವರು ಕರೆದರು ಪಬ್ಲಿಕ್, ನಾನು ಅವರಿಗೆ ಅವರ ಅಕೌಂಟಲ್ಲಿ ಹಣ ಬಂದಿದ್ದ ಇಲ್ಲೋ ಎಲ್ಲವನ್ನು ವಿಮರ್ಶೆ ಮಾಡ್ತೇನೆ. ಎಷ್ಟು ಗಂಟೆ ಅವರಿಗೆ ಮುಜುಗರ ಆಗ್ತದೆ, ಯಾಕೆ ನೀವು ರಾತ್ರಿ ನಿಮಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂತ. ಹಾಗೇನಿಲ್ಲಮ್ಮ, ನಮಗೆ ಹಗಲು ಹೊತ್ತು ನೆಟ್ವರ್ಕ್ ಸರಿ ಇರೋದಿಲ್ಲ, ಆವಾಗ ನಾವು ರಾತ್ರಿ ನೀವು ನನಗೆ ಇದು ಮಾಡಿ, ನಾನು ಅದರ ವಿಮರ್ಶೆ ಸರಿ ಮಾಡ್ತೇನೆ ಅಂತ. ಅಂದರೆ ನೆಟ್ವರ್ಕ್ ಇಶ್ಯೂ ಇದ್ದಿದ್ದರಿಂದ ನಾವು ಜನರಿಗೆ ರಾತ್ರಿ ಅಂತ ಹಗಲಂತ ನೋಡಲಿಕ್ಕಿಲ್ಲ, ಎನಿ ಟೈಮ್ ನಾನು ಅವರಿಗೆ ಇದು ಹೆಲ್ಪ್ ಮಾಡ್ತೇನೆ. ಈಗ ನಾನು ದಾರಿಯಲ್ಲಿ ಹೋಗುವಾಗಲೂ ಯಾರಿಗಾದರೂ ನನ್ನ ಕೊಣಾಜೆಯಿಂದ Mangalore ದಾರಿಯಲ್ಲಿ, ನನ್ನ ಮನೆಯಿಂದ ಹೆಡ್ ಆಫೀಸಿಗೆ ಹೋಗೋ ದಾರಿಯಲ್ಲಿ ಯಾರಿಗೆ ಅಕೌಂಟ್ ಹಣ ತೆಗೆದಿದ್ರು ಹಣ ಕೊಡೋದಿದ್ರು ನಾನು ಕೊಟ್ಟೇ ಹೋಗ್ತೀನಿ. ಅವರಿಗೆ ಒಂದು 10 ನಿಮಿಷ ಲೇಟ್ ಆದರೂ ನನ್ನ ಅವರ ಏನು ಕೆಲಸ ಉಂಟು ಅದನ್ನು ನಿಭಾಯಿಸಿ ಅವರಿಂದ IPP account ಮಾಡಿ ಅದರ ಬಗ್ಗೆ ಒಂದು IPP account ಅಂದರೆ ಎಂಥದ್ದು, ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಅದನ್ನು ಯಾಕೆ ಮಾಡಿದರು, ಅದರಿಂದ ನಮಗೆ ಆಗುವ ಲಾಭಗಳೇನು. ನನಗೆ ಭಯಂಕರ ಇಷ್ಟ ಆದದ್ದಂದರೆ ಈ IPP account, Indian Postal Payment Bank, ಇದು ನಮಗೆ 1918ರಲ್ಲಿ ಬಂದ ನಂತರ ಎಲ್ಲರಿಗೆ ನಾನು ಪಿಗ್ಮಿ ಥರ ಅಕೌಂಟ್ ಮಾಡ್ತಾಯಿದ್ದೆ. ನಾನು ಆವಾಗ ಕಾಟಿಬಳ್ಳದಲ್ಲಿದ್ದೆ.
ಕಾಟಿಪಳ್ಳದಲ್ಲಿದ್ದಾಗ ಎಲ್ಲರೂ ಈ MRPL account ಈ ಚಿಕ್ಕ ಚಿಕ್ಕ ಕೆಲಸಗಾರ ಏನಂದರೆ ಅವರ ATM ಅವರ ಹೆಂಡತಿಯಲ್ಲಿ ಇರ್ತದೆ. ಅವರಿಗೆ ಇಲ್ಲಿ ಕೆಲಸ ಮಾಡ್ತಾರೆ. ಅವರಿಗೆ ಈ ನಮ್ಮ ಕೊರೋನಾ ಟೈಮಲ್ಲಿ ಎಲ್ಲ ಬಂದಾಗಿತ್ತು, ಹಣ ತೆಗೀಲಿಕ್ಕೆ ಆಗ್ತಾ ಇರಲಿಲ್ಲ. ಆ ಟೈಮಲ್ಲಿ ನನ್ನನ್ನು ಕಾಯ್ತಾ ಇದ್ರು. ನಾನು ಕಾಟಿಪಳ್ಳಕ್ಕೆ ಬರುವ ಟೈಮಿಗೆ ಪೋಸ್ಟ್ ಆಫೀಸ್ನ ಎದುರು ನಿಂತು ಕೂತ್ಕೊಂಡು ಕಾಯ್ತಾ ಇದ್ರು. ಯಾಕೆಂದರೆ ಈ IPP ಅಕೌಂಟಿಂದ ಹಣ ತೆಗೀಲಿಕ್ಕೆ ಆಗ್ತಾ ಇತ್ತು. AEPS ಅಂತ ಒಂದು ಸ್ಕೀಮ್ ಇದ್ರೆ ಇದೆ, ಅದರಿಂದ ನಾವು ಬ್ಯಾಂಕಿಂದ ಹಣ ತೆಗೆದುಕೊಡ್ಲಿಕ್ಕೆ ಆಗುತ್ತೆ. ಅದಕ್ಕೋಸ್ಕರ ಜನ ಕಾಯ್ತಾ ಇದ್ರು. ಅದಕ್ಕೆ ಅದರಲ್ಲಿ ಸಹ ನಾವು ತುಂಬ ಅವರಿಗೆ ಹಣವನ್ನು ಕೊಡುವ ಹಾಗೆ ಮತ್ತು ಅವರಿಗೆ ಊಟಕ್ಕೆ ವ್ಯವಸ್ಥೆ ಆಗುವ ಹಾಗೆ ನಾವು ಮಾಡಿದ್ದೇವೆ. ಅಂದರೆ ಈ ಪ್ರಧಾನಮಂತ್ರಿಯವರು ತುಂಬ ಆಲೋಚನೆ ಮಾಡಿ ಇದನ್ನು ತಂದಿದ್ದಾರೆ. ನನಗೆ ಅವರ ಬಗ್ಗೆ ತುಂಬ ಗೌರವವಿದೆ. ಇದರಲ್ಲಿ ಮತ್ತೇನೆಂದರೆ ನಾವು ಇನ್ಶೂರೆನ್ಸ್ ಒಂದನೇದಾಗಿ, ಎರಡನೇದಾಗಿ ನಮಗೆ ಬ್ಯಾಂಕಿಗೆ ಈ ಹಣ ತುಂಬಲಿಕ್ಕೆ ಹೋಗಬೇಕಂತ ಇಲ್ಲ. ನಾವು ಅದರಿಂದಲೇ IPPB ಅಕೌಂಟನ್ನು ನಮ್ಮ ಮೊಬೈಲಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅದರಿಂದ ಫಂಡ್ ಟ್ರಾನ್ಸ್ಫರ್ ಮತ್ತು ನಮ್ಮ RD ಮತ್ತು ನಮ್ಮ PLI, ನಮ್ಮ ಪೋಸ್ಟಲ್ ಲೈಫ್ ಇನ್ಶೂರೆನ್ಸ್ ಅಂತ ಇದೆ. ಈ ಡಿಗ್ರಿ ಹೋಲ್ಡರ್ಸ್ಗೆಲ್ಲ ನಮ್ಮ ಇನ್ಶೂರೆನ್ಸ್ ಮಾಡಲಿಕ್ಕೆ ಆಗುತ್ತೆ. RPLI ಸಹ ಇದೆ. RPLI ಅದನ್ನು ನಾವು ಹಣವನ್ನು ಈ IPP ಮುಖಾಂತರ ಕಟ್ಟಬಹುದು. ಅಂಥ ವ್ಯವಸ್ಥೆ, ಒಳ್ಳೆಯ ವ್ಯವಸ್ಥೆಯನ್ನು ಈ ಡಿಜಿಟಲೈಸೇಷನ್ ಒಳ್ಳೆಯ ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು. ಹಾಗೆ ನನಗೆ ಇದರ ನಿಜವಾಗಿ ನಾವು ಅಂದರೆ ನಾನು ಇದರ ಬಗ್ಗೆ ಏನು ತಯಾರಿ ಮಾಡಿಕೊಂಡು ಬರಲಿಲ್ಲ. ನಾನು ಬರೀ IPP account ಮಾಡುವ ಉದ್ದೇಶ, ಈ ಗ್ಯಾಗ್ ಇನ್ಶೂರೆನ್ಸ್ ಮಾಡುವ ಉದ್ದೇಶದಿಂದ ಬಂದಿರ್ತೇನೆ. ಈ ಗ್ಯಾಗ್ ಇನ್ಶೂರೆನ್ಸ್ ನಮ್ಮ ಇನ್ಶೂರೆನ್ಸ್ ಟೈಅಪ್ ನಾವು ಏನಂದರೆ ನಾವು ಹೊರಗಿನ ಕಂಪನಿಯವರೊಟ್ಟಿಗೆ ನಮ್ಮ ಗೌರ್ಮೆಂಟ್, ನಮ್ಮ ಪೋಸ್ಟ್ ಆಫೀಸ್ ಈ ಹೊರಗಿನ ಬಜಾಜ್ ಮತ್ತು ಸ್ಟಾರ್ ಹೆಲ್ತ್ ಮತ್ತು ಟಾಟಾ ಮತ್ತು ಆದಿತ್ಯ ಬಿರ್ಲಾ ಇವರೊಟ್ಟಿಗೆಲ್ಲ ಟೈಅಪ್ ಹಾಕಿಕೊಂಡು ಅವರಿಗೆ ಇನ್ಶೂರೆನ್ಸ್ ಜನರಿಗೆ ನೀಡುವಂಥ ಒಂದು ಪ್ರಕ್ರಿಯೆ ನಮ್ಮಲ್ಲಿ ಇದೆ. ಇದರಲ್ಲಿ ಹೇಗೆ ಅಂದರೆ ನಾವೀಗ 550 ರೂಪಾಯಿ ಕಟ್ಟಿದರೆ ಅದರಿಂದ ಅವರಿಗೆ ಬೇರೆ ಬೇರೆ ಕಂಪನಿಯಲ್ಲಿ ಬೇರೆ ಬೇರೆ ಇದೆ. ಈ ಆದಿತ್ಯ ಬಿರ್ಲಾದಲ್ಲಿ ಹೇಗೆ ಅಂದರೆ ಈಗ 550 ರೂಪಾಯಿ ಕಟ್ ಮಾಡಿದರೆ ಅವರಿಂದ IPP insurance ಮಾಡಿದರೆ ಅದರಲ್ಲಿ ಅವರಿಗೆ 10 ಲಕ್ಷದ ಏನಾದರೂ ಸಡನ್ನಾಗಿ ಇಂಜುರಿ ಆಗಿ ಅವರು ಸ್ಪಾಟ್ ಡೆತ್ ಆದರೆ 10 ಲಕ್ಷದ ಇನ್ಶೂರೆನ್ಸ್, ಅಥವಾ ಏನೋ ಇಂಜುರಿ ಆಗಿ ಅವರು ಮಲಗಿದಲ್ಲಿ ಆದರೂ 10 ಲಕ್ಷ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ. ಮತ್ತು ಅವರು ಅಥವಾ ಗಾಡಿ ತಾಗಿ ಅವರು ಔಟ್ ಪೇಷೆಂಟ್ ಆದರೆ 30,000 ಅವರಿಗೆ ಕ್ಲೈಮ್ ಆಗುತ್ತೆ. ಅಥವಾ ಅವರಿಗೆ ಗಾಡಿ ತಾಗಿ ಇನ್ಪೇಷೆಂಟ್ ಆದರೆ 60,000ದವರೆಗೆ ಅವರಿಗೆ ಅವರ ಬಿಲ್ಲಿನ 60,000ದವರೆಗೆ ಬಿಲ್ ಎಷ್ಟೇ ಆಗ್ಬೋದು, ಆದರೆ ನಮ್ಮದರಲ್ಲಿ 60,000, ಟಾಟಾ ಬಿರ್ಲಾದಲ್ಲಿ 60,000ದವರೆಗೆ ಕೊಡುವಂಥ ಪ್ರಕ್ರಿಯೆ ಇದೆ.
ಉಳ್ಳಾಲ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ವಸಂತ ಎನ್ ಕೋಣಾಜೆ, ಸಂಘದ ಪ್ರಧಾನ ಕಾರ್ಯದರ್ಶಿ ಶಶಿಧರ್ ಪೊಯ್ಯತ್ತಬೈಲ್, ಸಂಘದ ಉಪಾಧ್ಯಕ್ಷರಾದ ದಿನೇಶ್ ನಾಯ್ಕ್, ಆರಿಫ್ ಕಲ್ಕಟ್ಟ, ಕಾರ್ಯದರ್ಶಿ ವಜ್ರ ಗುಜ್ರನ್, ಕೋಶಾಧಿಕಾರಿ ಬಶೀರ್ ಕಲ್ಕಟ್ಟ, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಾದ ಮೋಹನ್ ಕುತ್ತಾರು, ಕಾರ್ಯಕಾರಿ ಸದಸ್ಯರಾದ ಆಸಿಫ್ ಬಬ್ಬುಕಟ್ಟೆ, ಸುಪ್ರೀತ್ ಭಂಡಾರಿ, ಸುಷ್ಮಿತಾ ಶಿವಶಂಕರ್, ಗಂಗಾಧರ್ ರಜನಿಕಾಂತ್ ಮೊದಲಾದವರು ಉಪಸ್ಥಿತರಿದ್ದರು.
ಕಾರ್ಯದರ್ಶಿ ಡಾಕ್ಟರ್ ಸತೀಶ್ ಕೊಣಾಜೆ ಕಾರ್ಯಕ್ರಮ ನಿರೂಪಿಸಿದರು.